महर्भवति सर्वस्याप्त्यै सर्वस्य जिते सर्वमेव तेनाप्नोति सर्वं जयते।
यो
वेदादौ स्वरः प्रोक्तो वेदान्ते च प्रतिष्ठितः तस्य प्रकृतिलीनस्य यः परः स महेश्वरः।
ಸಾಂಗಾಯ ಸಾಯುಧಾಯ ಸವಾಹನಾಯ ಸವಿಮಾನಾಯ ಸರ್ವಾಲಂಕಾರ ಭೂಷಿತಾಯ ಶ್ರೀ ಸುದರ್ಶನ ಶ್ರೀಮನ್ ಯಜ್ಞ ಪ್ರಶ್ನೇತ ಶ್ರೀ ಸುದರ್ಶನ ರೂಪಿ ಮಹಾವಿಷ್ಣವೇ ನಮಃ. ಮಂತ್ರೈಃ ಪುಷ್ಪಾಂಜಲಿಂ ಸಮರ್ಪಯಾಮಿ ಪ್ರಾರ್ಥಯಾಮಿ.
ಓಂ ಸಹಸ್ರಾದಿತ್ಯ ಸಂಕಾಶಂ ಸಹಸ್ರವದನಂ ಪರಂ ಸಹಸ್ರದೋಃ ಸಹಸ್ರಾರಂ ಪ್ರಪದ್ಯೇಹಂ ಸುದರ್ಶನಂ ರತ್ನಕಿಂಕಿಣಿ ಜಾಲೇನ ರಾಕ್ಷಸಘ್ನಂ ಮಹಾದ್ಭುತಂ ವ್ಯಾಪ್ತಕೇಶಂ ವಿರೂಪಾಕ್ಷಂ ಪ್ರಪದ್ಯೇಹಂ ಸುದರ್ಶನಂ ರಾಕಾರಸಹಿತಂ ಮಂತ್ರಂ ವದಂತಂ ಶತ್ರುನಿಗ್ರಹಂ ಭೂಷಣೈರ್ಭೂಷಿತಕರಂ ಪ್ರಪದ್ಯೇಹಂ ಸುದರ್ಶನಂ ಪುಷ್ಕರಸ್ಥಾಮ ನಿರ್ದೇಶ್ಯಂ ಮಹಾಮಂತ್ರೇಣ ಸಂಯುತಂ ಶಿವಪ್ರಸನ್ನವದನಂ ಪ್ರಪದ್ಯೇಹಂ ಸುದರ್ಶನಂ ಅನಂತಹಾರಕೇಯೂರಮುಕುಟಾದಿವಿಭೂಷಿತಂ ಸರ್ವಪಾಪಪ್ರಶಮನಂ ಪ್ರಪದ್ಯೇಹಂ ಸುದರ್ಶನಂ ಹುಂಕಾರಂ ಭೈರವಂ ಭೀಮಂ ಪ್ರಪನ್ನಾರ್ತಿಹರಂ ಪ್ರಿಯಂ ಸರ್ವಪಾಪಪ್ರಶಮನಂ ಪ್ರಪದ್ಯೇಹಂ ಸುದರ್ಶನಂ. ಏತೈಃ ಷಡ್ಭಿಸ್ತುತೋ ದೇವ ಭಗವಾನ್ ಶ್ರೀಸುದರ್ಶನಃ ರಕ್ಷಾಂ ಕರೋತಿ ಸರ್ವತ್ರ ಸರ್ವತ್ರ ವಿಜಯೇ ಭವೇತ್. ಓಂ ನಳಿನ ನಳಿನ ಚಕ್ರಂ ಭಾಸ್ಕರಂ ರಮ್ಯಚಕ್ರಂ ರವಿಕುಲವರಚಕ್ರಂ ಕೇಶವಸ್ವಾಮಿ ಚಕ್ರಂ ಅಸುರದಹನ ಚಕ್ರಂ ಕಾಲದಂಡಾಗ್ನಿಚಕ್ರಂ ಭವತು ಭುವನಚಕ್ರಂ ಪಾತು ಮಾಂ ವಿಷ್ಣುಚಕ್ರಂ. ಎಲ್ಲರೂ ಹೇಳಿ. ಶತ್ರುಭಿಃ ಕೃತ ದೋಷಾಂಶ್ಚ
ಶತ್ರುಭಿಃ ಕೃತ ದೋಷಾಂಶ್ಚ
ಶೀಘ್ರಂ ಉಚ್ಚಾಟಯ
ಶೀಘ್ರಂ ಉಚ್ಚಾಟಯ ಪ್ರಭೋ ಸುದರ್ಶನ ಮಹಾವಿಷ್ಣು
ಪ್ರಭೋ ಸುದರ್ಶನ ಮಹಾವಿಷ್ಣೋ ಕ್ಷೇಮವಂತಂ
ಕ್ಷೇಮವಂತಂ ಮಾಂ ಕುರು.
ಮಾಂ ಕುರು. ಎಲ್ಲರೂ ಪ್ರಾರ್ಥನೆ ಮಾಡಿಕೊಳ್ಳಿ. ಏನು ಅಂತಂದ್ರೆ, ಯಾವುದೇ ಒಂದು ಗೃಹವನ್ನ ಕಟ್ಟುವಾಗ ಮೂರು ರೀತಿಯಾದಂಥ ದೋಷಗಳನ್ನ ಮನುಷ್ಯ ಮಾಡಿರ್ತಾನೆ ಅಂತ. ಅಂದ್ರೆ ಭೂಖನನ, ದಾರುಚ್ಛೇದನ, ಪಾಷಾಣ ಭೇದ ಅಂತ ಹೇಳಿ. ಒಂದು ಕಟ್ಟಿದಂಥ ಮನೆಯ ನವೀಕರಣದಲ್ಲಿ ಕೂಡ ಈ ರೀತಿಯಾದಂತಹ ದೋಷಗಳು ಉಂಟಾಗಿರ್ತವೆ. ಭೂಖನನ ಅಂತಂದ್ರೆ ನಾವು ತಳಪಾಯ ಅಡಿಪಾಯಗಳನ್ನು ಹಾಕುವಾಗ ಭೂಮಿಯನ್ನ ಅಗೀತೇವೆ. ಆ ಭೂಮಿಯನ್ನ ಆಶ್ರಯ ಮಾಡಿಕೊಂಡು ಬಹಳಷ್ಟು ಜೀವಿಗಳು ಭೂಮಿಯಲ್ಲಿ ವಾಸವನ್ನ ಮಾಡ್ತಾ ಇರ್ತಾರೆ. ಆ ಭೂಮಿಯಲ್ಲಿ ಅಗದದ್ರಿಂದ ಉಂಟಾದಂಥ ದೋಷ ಅನ್ನುವಂಥದ್ದು ಮೊದಲನೆಯದ್ದು. ದಾರುಚ್ಛೇದನ ಅಂದ್ರೆ ಬೇರೆ ಬೇರೆ ಜಾತಿಯ ದಾರು ಅಂದ್ರೆ ಮರಗಳನ್ನ ಕಟ್ ಮಾಡ್ತಾರೆ, ಅಂದ್ರೆ ಛೇದನ ಮಾಡ್ತೇವೆ, ತುಂಡು ಮಾಡಿ ಅದನ್ನ ನಮ್ಮ ಮನೆಗೆ ಬೇಕಾದಂಥ ವಸ್ತುಗಳಿಗೋಸ್ಕರ ಉಪಯೋಗವನ್ನ ಮಾಡ್ತೇವೆ. ಆ ಮರದಲ್ಲಿ ಯಾವ ರೀತಿಯಾದಂಥ ಶಕ್ತಿಗಳ ಆವಾಸ ಸ್ಥಾನ ಇತ್ತು ಅನ್ನುವಂಥದ್ದು ನಮಗೆ ಗೊತ್ತಿರೋದಿಲ್ಲ ಅಂತ. ಒಂದು ಮರ ಅಂತಂದ್ರೆ ಬೇರೆ ಬೇರೆ ರೀತಿಯಾದಂತಹ ಜೀವಿಗಳಿರ್ತವೆ, ಅಲೌಕಿಕವಾದಂತಹ ಶಕ್ತಿಗಳು ಆ ಒಂದು ವೃಕ್ಷದಲ್ಲಿ ವಾಸವನ್ನ ಮಾಡಿರ್ತಾರೆ. ಹೇಗೆ ಅಶ್ವತ್ಥ ಮರದಲ್ಲಿ ನಾವು ನಾಗನನ್ನ ಮತ್ತೆ ಬೇರೆ ಬೇರೆ ವೃಕ್ಷಗಳಲ್ಲಿ ಬೇರೆ ಬೇರೆ ದೇವತೆಗಳನ್ನ ಕಾಣ್ತೀವಿಯೋ, ನಮಗೆ ಗೊತ್ತಿಲ್ಲದೆ ಕೆಟ್ಟದ್ದು ಮತ್ತು ಒಳ್ಳೆಯದ್ದು ಎರಡೂ ರೀತಿಯಾದಂತಹ ಶಕ್ತಿಗಳಿಗೆ ವೃಕ್ಷ ಅನ್ನುವಂಥದ್ದು ಆವಾಸ ಸ್ಥಾನ ಆಗಿರ್ತದೆ. ಅಂತಹ ವೃಕ್ಷವನ್ನ ಯಾರೋ ಕಡಿತಾರೆ, ಇನ್ಯಾವುದೋ ಒಂದು ಜಾಗದಲ್ಲಿಟ್ಟು ಮಾರಾಟವನ್ನ ಮಾಡಿರ್ತಾರೆ. ಅದನ್ನ ನಾವು ಕ್ರಯಕ್ಕೆ ಕೊಂಡುಕೊಂಡು ನಮ್ಮ ಮನೆಯಲ್ಲಿ ನಮ್ಮ ಉಪಯೋಗಕ್ಕೋಸ್ಕರ ಬಳಸ್ಕೊಂಡಿರ್ತೇವೆ. ಯಾವ ರೀತಿಯಾದಂತಹ ಶಕ್ತಿಗಳಿವೆ ಅನ್ನುವಂಥದ್ದು ನಮಗೆ ಗೊತ್ತಿರೋದಿಲ್ಲ. ಆ ಮನೆಯಲ್ಲಿ ಅವನ್ನ ಬಳಕೆ ಮಾಡಿಕೊಂಡಾಗ ಮನೆಯ ಸದಸ್ಯರಿಗೆ ಅದರಿಂದ ಬೇರೆ ಬೇರೆ ಬಾಧೆಗಳುಂಟಾಗ್ತದೆ. ಮೂರನೇದಾಗಿ ಪಾಷಾಣ ಭೇದ, ಅಂದ್ರೆ ಮನೆಯಲ್ಲಿ ಬೇರೆ ಬೇರೆ ರೀತಿಯಾದಂತಹ ಕಲ್ಲುಗಳನ್ನ ಉಪಯೋಗವನ್ನು ಮಾಡ್ತೇವೆ. ಆ ಗ್ರಾನೈಟ್ ಅನ್ನುವಂಥದ್ದು ಒಂದು ಜಾತಿಯ ಕಲ್ಲಾಗಿರ್ತದೆ. ಮತ್ತೆ ತಳಪಾಯದಿಂದ ಹಿಡಿದು ಕಲ್ಲು ಅನ್ನುವಂಥದ್ದು ಮನೆ ಕಟ್ಟುವಾಗ ಅತ್ಯಂತ ಅಗತ್ಯದಲ್ಲಿ ಬೇಕಾಗುವಂತಹ ಒಂದು ದ್ರವ್ಯ ಆಗಿರ್ತದೆ. ಆ ಕಲ್ಲಿನಲ್ಲಿ ಕೂಡ ನಮಗೆ ಗೊತ್ತಿರೋ ಹಾಗೆ ಬೇರೆ ಬೇರೆ ಶಕ್ತಿಗಳ ಆವಾಸ ಸ್ಥಾನ ಈ ರೀತಿಯಾದಂಥದ್ದು ಇರ್ತದೆ. ಒಂದು ಭಗವಂತನಿಂದ ಕೊಡಲ್ಪಟ್ಟಂತಹ ಪ್ರಕೃತಿಯನ್ನು ಹಾಳು ಮಾಡಿರುವಂಥದ್ದು, ನಮ್ಮ ಉಪಯೋಗಕ್ಕೋಸ್ಕರ ಬಳಸ್ಕೊಂಡಿರುವಂಥದ್ದು ಒಂದು ತಪ್ಪು. ಆ ಶಕ್ತಿಗಳ ಆವಾಸ ಸ್ಥಾನ ನಮಗೆ ಗೊತ್ತಿಲ್ಲದೆ ನಾವು ಬಳಸ್ಕೊಂಡಾಗ ಆ ಬಾಧೆ ಉಂಟಾಗ್ತದೆ ಅನ್ನುವಂಥದ್ದು ಕೂಡ. ಈ ಎಲ್ಲದಕ್ಕೆ ಏನು ಮಾಡಬೇಕು ಅಂತ ಕೇಳಿದ್ರೆ, ಒಂದು ರಾಕ್ಷೋಘ್ನ, ವಾಸ್ತು ರಾಕ್ಷೋಘ್ನವನ್ನು ಮಾಡಬೇಕು. ಪುನರ್ನವೀಕರಣದಲ್ಲಿ ರಕ್ಷೆಗೋಸ್ಕರವಾಗಿ ಸುದರ್ಶನಗಳನ್ನು ಮಾಡಿಕೊಳ್ಳಬೇಕು ಅನ್ನುವಂಥದ್ದನ್ನು ಹೇಳಿದ್ದಾರೆ ಅಂತ. ಸುದರ್ಶನ ಅಂತಂದ್ರೆ ಶಬ್ದವೇ ಹೇಳೋ ಹಾಗೆ ಸುಷ್ಠು ದರ್ಶನಂ ಯಸ್ಯ ಅಂತ. ಅಂದ್ರೆ ಯಾರನ್ನ ನೋಡೋದ್ರಿಂದಲೇ ಯಾವ ಮಂಡಲವನ್ನ, ಯಾವ ಹೋಮವನ್ನ, ಯಾವ ಕಲಶವನ್ನ ಕೇವಲ ನೋಡೋದ್ರಿಂದಲೇ, ಸುಷ್ಠು ದರ್ಶನಂ, ನೋಡೋದ್ರಿಂದ ಮಾತ್ರವೇ ಒಳ್ಳೇದಾಗ್ತದೋ ಅಂಥ ಹೋಮವನ್ನ ಮಾಡೋದ್ರಿಂದ ಇನ್ನೂ ಅತಿಶಯವಾದಂತಹ ಫಲ ಉಂಟಾಗ್ತದೆ ಅಂತ. ಅಂದ್ರೆ ಮಹಾವಿಷ್ಣುವಿನ ಕೈಯಲ್ಲಿದ್ದಂಥ ಆ ಸುದರ್ಶನ ಅನ್ನುವಂಥ ಆಯುಧಾಸ್ತ್ರವನ್ನ ದುಷ್ಟಶಕ್ತಿಗಳ ಮೇಲೆ ಪ್ರಯೋಗ ಮಾಡುವಂತಹ ಒಂದು ವಿಧಾನ, ಅಥವಾ ದುಷ್ಟಶಕ್ತಿಗಳಿಂದ ರಕ್ಷಣೆ ಮಾಡಿಕೊಳ್ಳುವಂತಹ ಒಂದು ವಿಧಾನ ಅಂತ ಹೇಳಿ. ಈ ಸುದರ್ಶನ ಚಕ್ರದ ವಿಶೇಷತೆ ಅಂದ್ರೆ ಬೇಕಾದಷ್ಟು ಅಸ್ತ್ರಗಳು, ಪಾಶುಪತಾಸ್ತ್ರ ಅನ್ನುವಂಥದ್ದು ಈಶ್ವರನ ಕೈಯಲ್ಲಿರುವಂಥದ್ದು, ಅಮ್ಮನವರ ಕೈಯಲ್ಲಿ ಚಕ್ರ, ಶೂಲ, ಗದಾ ಇತ್ಯಾದಿ ಬೇರೆ ಬೇರೆ ಆಯುಧಗಳಿರುವಂಥದ್ದು. ಆಂಜನೇಯನಿಗೆ ಹೇಗೆ ಗದೆ ಎನ್ನುವಂಥದ್ದು ಆಯುಧವೋ, ವಿಷ್ಣುವಿಗೆ ಸಹಸ್ರಾರ ಅಂದ್ರೆ ಆ ಚೂಪಾದ ಏನು ಮೊನೆ ಇರ್ತದೆ, 1000 ಮೊನೆಗಳಿಂದ ಕೂಡಿದಂತಹ ವಿಶೇಷವಾದಂತಹ ಅಸ್ತ್ರ. ಯಾವ ವ್ಯಕ್ತಿಯ ಮೇಲೆ, ಯಾವ ಶಕ್ತಿಯ ಮೇಲೆ ಪ್ರಯೋಗವನ್ನ ಮಾಡ್ತೀವಿಯೋ 14 ಲೋಕಗಳಲ್ಲಿ ಯಾವುದೇ ಲೋಕಕ್ಕೆ ಹೋಗಿ ಆ ವ್ಯಕ್ತಿ ಅಡಗಿಕೊಂಡರು ಅಥವಾ ಆ ಶಕ್ತಿ ಆ ಚಕ್ರದಿಂದ ತಪ್ಪಿಸಿಕೊಳ್ಳಿಕ್ಕೆ ಪ್ರಯತ್ನ ಮಾಡಿದ್ರು, ಆ ಎಲ್ಲ ಲೋಕಗಳಿಗೆ ಬೆನ್ನಟ್ಟಿ ಆ ಶಕ್ತಿಯನ್ನ ನಿಗ್ರಹವನ್ನ ಮಾಡಿ ಮತ್ತೆ ವಿಷ್ಣುವಿನ ಕೈಯಲ್ಲಿ ಬಂದು ಸೇರುವಂಥ ವಿಶೇಷವಾದಂಥ ಅಸ್ತ್ರ ಅಂತ. ಈ ರೀತಿಯಾದಂಥ ಅಸ್ತ್ರವನ್ನ ದುಷ್ಟಶಕ್ತಿಗಳನ್ನ ನಿವೃತ್ತಿಗೋಸ್ಕರವಾಗಿ ಹೋಮದ ಮೂಲಕ, ಅಗ್ನಿಯ ಮೂಲಕವಾಗಿ ಪ್ರಯೋಗವನ್ನ ಮಾಡಿ ನಮ್ಮ ರಕ್ಷಣೆಯನ್ನು ನಾವು ಮಾಡಿಕೊಳ್ಳುವಂತಹ ವಿಧಾನಕ್ಕೆ ಸುದರ್ಶನ ಹೋಮ ಅಂತ ಹೇಳಿ ಕರೆಯುವಂಥದ್ದು. ನಿಮ್ಮ ಮನೆಯಲ್ಲಿ ನೂತನವಾಗಿ ಒಂದಷ್ಟು ಭಾಗಗಳನ್ನು ನೀವು ನವೀಕರಣವನ್ನು ಮಾಡಿದ್ದೀರಿ. ಮಾಡಿದಂತಹ ನವೀಕರಣ ಕಾಲದಲ್ಲಾದಂತಹ ದೋಷ ನಿವೃತ್ತಿಗೋಸ್ಕರ, ಹಾಗೆ ಮನೆಯ ಸರ್ವತ್ರ ರಕ್ಷೆಗೋಸ್ಕರ 8 ದಿಕ್ಕುಗಳಿಂದ ಬರುವಂತಹ ಎಲ್ಲ ವಿಧವಾದಂತಹ ಆಪತ್ತುಗಳನ್ನ, ಭಯವನ್ನ ನಿವೃತ್ತಿ ಮಾಡಿ ತದಂಗ ನಂತರದಲ್ಲಿ ಪುಷ್ಟಿಯಾಗಬೇಕು. ಮನೆಯಲ್ಲಿ ಎಲ್ಲ ರೀತಿಯಿಂದ ಆಯುರಾರೋಗ್ಯ ಐಶ್ವರ್ಯಾದಿಗಳಾಗಬೇಕು, ಮಂಗಳ ಕಾರ್ಯಗಳಾಗಬೇಕು ಅನ್ನುವಂತಹ ಉದ್ದೇಶವನ್ನಿಟ್ಟು ಆ ಸಂಕಲ್ಪವನ್ನ ಮಾಡಿ ಬೆಳಗ್ಗೆ ಇದಕ್ಕೆ ಅಂಗವಾಗಿ ಬೇಕಾದಂತಹ ಕಲಶಗಳನ್ನು ಸ್ಥಾಪನೆಯನ್ನ ಮಾಡಿ ಅದರಲ್ಲಿ ಜಪಾದಿಗಳನ್ನು ಮಾಡಿ ಸುದರ್ಶನ ಮಹಾವಿಷ್ಣುವಿನ ಮಂಡಲವನ್ನು ಮಾಡಿ ಆವರಣ ಅಂಗಗಳಿಂದ ಸಹಿತನಾದಂತಹ ಭಗವಂತನಿಗೆ 1008 ಸಂಖ್ಯೆಯಲ್ಲಿ 8 ದ್ರವ್ಯಗಳಿಂದ, ಅಂದರೆ 8 ಬೇರೆ ಬೇರೆ ವಸ್ತುಗಳಿಂದ ಆಹುತಿಯನ್ನು ಕೊಟ್ಟು ಪೂರ್ಣಾಹುತಿಯ ಪ್ರಸನ್ನ ಕಾಲಕ್ಕೆ ಬಂದಿದ್ದೇವೆ ಅಂತ. ಈ ಕಾಲದಲ್ಲಿ ಮನೆಯ ಸದಸ್ಯರೆಲ್ಲ ಪ್ರಾರ್ಥನೆ ಮಾಡಿಕೊಳ್ಳಿ. ಮಾಡಿದಂತಹ ಹೋಮದಿಂದ ಆ ಭಗವತ್ ಸ್ವರೂಪಿಯಾದಂತಹ ಸುದರ್ಶನ ಮಹಾವಿಷ್ಣು ಸಂಪ್ರೀತನಾಗಿ ಕುಟುಂಬಕ್ಕೆ ಎಲ್ಲ ಸದಸ್ಯರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯಗಳನ್ನು ಕೊಟ್ಟು ಈ ಮನೆಯನ್ನ, ಮನೆಯ ಎಲ್ಲ ಭಾಗಗಳಲ್ಲಿರುವಂತಹ ಸದಸ್ಯರುಗಳನ್ನ ಆಚಂದ್ರಾತ್ಮಕವಾಗಿ ಕಾಯಬೇಕು, ಉತ್ತರೋತ್ತರವಾಗಿ ಅಭಿವೃದ್ಧಿಯನ್ನು ಮಾಡಿಕೊಡಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಳ್ಳಿ. ಹೋಮದ ಕುಂಡದ ಬುಡಕ್ಕೆ ಅಥವಾ ಈ ಭಾಗಕ್ಕೆ ಹಾಕಿ, ಕಲಶಕ್ಕೆ, ಮಂಡಲಕ್ಕೆ ಹಾಕಿ ನಮಸ್ಕಾರವನ್ನು ಮಾಡಿಕೊಳ್ಳಿ. ಸಶಕ್ತಿ ಸಾಂಗ ಸಾಯುಧ ಸವಾಹನ ಸಪರಿವಾರ ಸರ್ವಾಲಂಕಾರ ಭೂಷಿತ ಸುದರ್ಶನ ಮಹಾವಿಷ್ಣವೇ ನಮಃ. ಪ್ರಾರ್ಥಯಾಮಿ, ನಮಸ್ಕರೋಮಿ. ಮೂರು ಬಾರಿ ಪ್ರದಕ್ಷಿಣವನ್ನು ನಮಸ್ಕಾರ ಮಾಡಿ.
यानि कानि च पापानि
ಪಾಪಾನಿ ಜನ್ಮಾಂತರ ಕೃತಾನಿ ಚ ತಾನಿ ತಾನಿ ವಿನಶ್ಯಂತ್ಯೈವ ತತ್ಕ್ಷಣ ಪದೇ ಪದೇ.
ವಿಡಿಯೋ ಮಾಡ್ತೀಯಾ? ಹೋಗ್ಬೋದಾ? ಬೇಡ, ವಿಡಿಯೋ ಮಾಡು. ಅದನ್ನ ಅಕ್ಷತೆ ತಗೋ. ಆಮೇಲೆ ಹಾಕು, ಆಮೇಲೆ ನೀನು ಹಾಕು.
ಪಾಪೋಹಂ ಪಾಪಕರ್ಮಾಣಂ ಪಾಪಾತ್ಮಾ ಪಾಪಸಂಭವಃ ತ್ರಾಹಿ ಮಾಂ ಕೃಪಯಾ ದೇವ
ವಿಡಿಯೋ ಮಾಡು.
ಶರಣಾಗತವತ್ಸಲ ಅನ್ಯಥಾ ಶರಣಂ
ಶರಣಾಗತವತ್ಸಲ.
ಕೊಡಿ.
ನಾಸ್ತಿ ತ್ವಮೇವ ಶರಣಂ ಮಮ.
ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ಮಾಂ ಪುರುಷೋತ್ತಮ.
ಸುದರ್ಶನ ಮಹಾವಿಷ್ಣವೇ ನಮಃ. ಪ್ರದಕ್ಷಿಣ ನಮಸ್ಕಾರಾನ್ ಸಮರ್ಪಯಾಮಿ.
ಸಮರ್ಪಯಾಮಿ. ಪ್ರಾರ್ಥನಾಂ ಸಮರ್ಪಯಾಮಿ. ಪ್ರಸನ್ನಾರ್ಘ್ಯಾಂ ಕರಿಷ್ಯೆ. ಸುದರ್ಶನಾಯ
ವಿದ್ಮಹೇ ಮಹಾಜ್ವಾಲಾಯ ಧೀಮಹಿ ತನ್ನಃ ಚಕ್ರಃ ಪ್ರಚೋದಯಾತ್.
ಹಿಂದೆ ಹೋಗ್ಬೇಡ, ಇಲ್ಲಿಂದನೇ ಮೂರು ಕಡೆ ಹಾಕ್ಬೇಡ, ಆಯ್ತಾ?
ಪ್ರಸನ್ನಾರ್ಥಂ ಸಮರ್ಪಯಾಮಿ.
ಅಲ್ಲಿ ಹೂ ಮೇಲೆ, ಇಲ್ಲಿ ಅಲ್ಲಿ.
ಸರ್ವೋಪಚಾರ ಪೂಜಾಂ ಸಮರ್ಪಯಾಮಿ. ಪೂರ್ಣಾಹುತಿ ದ್ರವ್ಯವನ್ನು ಮನೆಯವರೆಲ್ಲ ಮುಟ್ಟಿದ್ದೀರಾ?
ಹಾಂ ಹಾಂ.
ದೇವರೆಲ್ಲ ಮುಟ್ಟಿದ್ದೀರಲ್ಲ?
ಹ್ಞೂ.
ಪೂರ್ಣಾಹುತಿ ಕಾಲೇ ವಾದ್ಯ ಆದ್ಯದವರು ಓಂ ದತ್ತನೆ ಹಿಡಿ.
ನಮ್ಮ ಸೆಂಟ್ರ್ ಮೊಬೈಲಿಗೆ ಕಳಿಸ್ತಾ
ಏಕಂ ದ್ವೇ ತ್ರೀಣಿ ಚತ್ವಾರಿ.
ಗ್ರೂಪಲ್ಲಿ ಹಾಕ್ಬಿಡ್ತೀನಿ. ಎಲ್ಲರೂ ಅಡ್ಡಿಲ್ವಾ?
ಪರಿಮೂರ್ತಯೇ 12.
ಓಂ ಮೂರ್ಧಾನಂ ದಿವೋ ಅರತಿಂ ಪೃಥಿವ್ಯಾ ವೈಶ್ವಾನರರಾಯ ಜಾತಮಗ್ನಿಂ ಕವಿಗಂ ಸಮ್ರಾಜಮತಿಥಿಂ ಜನಾನಾಮಾಸನ್ನಾಪಾತ್ತಂ ಜನಯಂತ ದೇವಾ ಸ್ವಾಹಾ. ಓಂ ಸಪ್ತವೇ ಅಗ್ನೇ ಸಮಿಧಃ ಸಪ್ತ ಜಿಹ್ವಾ ಸಪ್ತರ್ಷಯಃ ಸಪ್ತಧಾಮ ಪ್ರಿಯಾಣಿ ಸಪ್ತಹೋತ್ರಾಃ ಸಪ್ತಧಾತ್ವಾನಿ ಸಪ್ತಯೋನಿರಾವೃಣಸ್ವ ಘೃತೇನ ಸ್ವಾಹಾ. ಓಂ ಪುನಸ್ವಾದಿತ್ಯಾ ರುದ್ರಾವಸವಃ ಸಮಿಂಧತಾಂ ವಸುನೇಶ
ಪುನಃ ಬ್ರಹ್ಮಾಣ ಯಜ್ಞೈಃ ಘೃತೇನ ತ್ವಂ ತನುವೋ ವರ್ಧಯಸ್ವ ಸತ್ಯಾಃ ಸಂತು ಯಜಮಾನಸ್ಯ ಕಾಮಾಃ.
ಓಂ ದೇವಾಗಾತವಿದೋ
ಗಾತುಂ ವೆತ್ತ ಗಾತುಮಿದಮನಸಸ್ಪತ ಇಮನ್ನೋ ದೇವ ದೇವೇಷು ಯಜ್ಞಗ್ ಸ್ವಾಹ ವಾಚ ಸ್ವಾಹ ವಾಚೇಧಾ ಸ್ವಾಹ.
ಯಜ್ಞಾಯ ಪರಮಾತ್ಮನ ಇದಂ ನಮಃ. ಪೂರ್ಣಾಹುತಿಮುತ್ತಮಾಂ ಜುಹೋತಿ ಸರ್ವಂ ವೈ ಪೂರ್ಣಾಹುತಿಃ
ಸರ್ವಮೇವಾಪ್ನೋತಿ.
ಅಥೋ ಇಯಂ ವೈ ಪೂರ್ಣಾಹುತಿಃ ಅಸ್ಯಾಮೇವ ಪ್ರತಿಷ್ಠತೆ. ಅಸ್ಮಿನ್ ಮಹಾಸುದರ್ಶನ ಹವನೆ ಕರ್ಮಣಿ ಕೃತಪೂರ್ಣಾಹುತೇರ್ಮುಹೂರ್ತಃ ಸುಮುಹೂರ್ತೋ ಸುಮುಹೂರ್ತೋ ಅಸ್ತು. ಹರ ನಮಃ ಪಾರ್ವತೀಪತಯೇ. ಸಾವಿತ್ರಕ್ಕ ಮುಂದೆ, ದತ್ತಣ್ಣ ಹಿಂದೆ, ಮನೆಯವರೆಲ್ಲ ಒಬ್ಬರಿಂದ ಒಬ್ರು, ಮನೆಯವರೆಲ್ಲ ಒಂದ್ ಪ್ರದಕ್ಷಿಣೆ ಸಾಕು. ಹೋಮಕ್ಕೆ ಸಂಕಲ್ಪ ಕೂತವರು 3 ಪ್ರದಕ್ಷಿಣೆ ಆಯ್ತಾ?
ಚೆನ್ನು ಬರ್ಬೋದ ಅವಳು?
ಅಕ್ಷತೆಗಳು ಆ ಕಡೆಯಿಂದ ಬಂದು ಹೋಮದ ಬುಡಕ್ಕೆ ಹಾಕೊಳ್ಳಿ. ಓಂ ಅಗ್ನೇನಗ ಸುಪಥಾರಾಜೇ ಅಸ್ಮಾನ್ ವಿಶ್ವಾನಿದೇವ ವಜನಾನಿ ವಿದ್ವಾನ್ ಯೋಧಸ್ವನದುರಾಜವೇದಃ
ಶಾಂತೇನೋಕ್ತಿಂ ವಿಧೇಮ.
ಪ್ರವಶ್ಯುಕ್ರಾಯ ಭಾನವೇ ಕಾಲ್ಬುಡ ಜೋಪಾನ.
ಹವ್ಯಮತಿಂ ಚಾಗ್ನಯೇ ಸುಬೋಧಂ.
ಯೋ ದೈವ್ಯಾನಿಮಾನಜನೋಂಶೇ ಅಂತರ್ವಿಶ್ವಾನಿ ವಿದ್ಮನಾದಿಗಾದೆ ಅಚ್ಛಾಗಿತೋ ಮದಜೋ ದೇವಯಂದೇಃ ಅಗ್ನೇಯಂ ದ್ರವಿಣಂ ಸುಸಂದೃಶಕಂ ಸುಪ್ರದೇಕಸ್ಪಂಚಂ ಅವ್ಯವಾಹಮರತಿಂ ಮಾನುಷಾಣಾम् ಅಗ್ನೇ ತ್ವಮಸ್ಮಜ್ಜೋತ್ಸಮೇವಾಃ ಅನಗ್ನಿತ್ರಾ ಅಭ್ಯವन्तಕೃಷ್ಟೇಃ ಪುನರಸ್ಮಭ್ಯಗಂ ಸುವಿತಾಗದೇವ ಕ್ಷಾಂ ವಿಶ್ವೇಭಿರಜರೇಭಿರ್ಗಜತ್ರ ಅಗ್ನೇ ತ್ವಂ ವಾರಯಾनं ಯೋ ಅಸ್ಮಾನ್ ಸ್ವಸ್ತಿಭಿರತಿ ದುರ್ಗಾಣಿ ವಿಶ್ವಾ ಪೋಷ್ಟವೃದ್ಧೇ ಬಹುಲಾನ ಉರ್ವೇ ಭವಾಲೋಕಾಗತನಜಾಯಶಂಯೋಃ ಪ್ರಕಾರವೋ ಮನನಾವಸ್ಯಮಾನಾಃ ದೇವತ್ರೀಜೇ ಇನ್ನ ಯಥ ದೇವಗन्तः ದಕ್ಷಿಣಾವಾಗ್ವಾದಿನಿ ಪ್ರಾಚ್ಯೇತಿ ಹವಿರ್ಭರಂ ಜಗ್ನಜೇ ಕದಾರಿ ಸಕೃತ್ತೆ ಅಗ್ನೇ ನಮಃ.
ಹಿಡ್ಕೊತೀವಿ ಒಂದು ನಿಮಿಷ.
ತ್ರಿಸ್ತೆ ನಮಃ, ಚತುಸ್ತೆ ನಮಃ, ಪಂಚಕೃತಸ್ತೆ ನಮಃ, ದಶಕೃತಸ್ತೆ ನಮಃ, ಶತಕೃತಸ್ತೆ ನಮಃ, ಸಹಸ್ರಕೃತಸ್ತೆ ನಮಃ, ಅಪರಿಮಿತಕೃತಸ್ತೆ ನಮಃ.
ಹಾಕ್ತೀನಿ, ಹಾಕ್ತೀನಿ, ನಾ ಹಾಕ್ತೀನಿ. ಇಲ್ಲ, ಹಾಕಿದೆ ಮಂಡ್ಲಕ್ಕೆ ಹಾಕಿಲ್ಲ ನಾನು, ಹಾಕ್ತಾರೆ.
ನಮೋ ನಮಃ. ಯಜ್ಞೇಶಾಚ್ಯುತ ಗೋವಿಂದ ಕೃಷ್ಣ ವಿಷ್ಣು ಯಜ್ಞೇಶ್ವರಾಯ ನಮಃ. ಪ್ರದಕ್ಷಿಣ ನಮಸ್ಕಾರಾನ್ ಸಮರ್ಪಯಾಮಿ. ದೇವತಾಭ್ಯೋ ನಮಃ. ಇದಂ ಬಲಿಂ ಸಮರ್ಪಯಾಮಿ. ಮಗ್ರಸ್ಥಾಃ ಹನುಮದೇನ್ವಮಗ್ರಸ್ಥಾಃ ಸರಸ್ವತೇನ್ವಮಗ್ರಸ್ಥಾಃ.